ಪವಿತ್ರ ಗೌಡರವರು ವಿಜಯಲಕ್ಷ್ಮಿ ಅವರಿಗೆ ಟಕ್ಕರ್ ಕೊಟ್ಟಿದ್ದಾರೆ. ಅದೇನು ನೋಡೋಣ ಬನ್ನಿ. ಪವಿತ್ರ ಗೌಡರವರು ಇತ್ತೀಚಿನ ದಿನಗಳಲ್ಲಿ ಜೂನ್ ಹನ್ನೊಂದರಂದು ನೆನೆದುಕೊಂಡಿದ್ದರು. ನಾವು ಹಾಗೂ ಡಿ ಬಾಸ್ ರವರು ಒಂದು ಹತ್ತು ವರ್ಷಗಳ ಸಂಬಂಧ ಇಷ್ಟು ಬೇಗ ದೂರವಾಯಿತೆ, ಒಂದು ವರ್ಷದಲ್ಲಿ ಏನೇನೆಲ್ಲ ಆಗಿ ಹೋಯಿತು, ನಾವು ಕಲಿತುಕೊಂಡ ಬುದ್ಧಿ ಏನು ಎಂದು ನೆನೆದುಕೊಳ್ಳುತ್ತಿದ್ದರು. ಹಾಗಾಗಿ ಎಲ್ಲೇ ಹೋ ಹಾಗಾಗಿ ಅವರು ದೇವ ದೇವಾಲಯಕ್ಕೆ ಹೋಗಿ ಹಣ್ಣು ಕಾಯಿಯನ್ನು ಮಾಡಿಸಿಕೊಂಡು ಇನ್ಸ್ಟಾಗ್ರಾಮ್ನಲ್ಲಿ ಫೋಟೋವನ್ನು ಹಾಕಿಕೊಂಡಿದ್ದಾರೆ. ಹೀಗೆ ಇರಬೇಕು, ಹೀಗೆ ಚೆನ್ನಾಗಿರೋಣ, ಹಳೆಯದನ್ನೆಲ್ಲ ಮರೆತು ಹೊಸದ್ರ ಕಡೆ ಬಗ್ಗೆ ಗಮನ ಕೊಡಬೇಕು ಎಂದು ಅಂದುಕೊಂಡಿದ್ದಾರೆ. ಹಾಗಾಗಿ ಪವಿತ್ರ ಗೌಡರವರು ಇತ್ತೀಚಿನ ದಿನಗಳಲ್ಲಿ ನನಗೆ ಕೆಲಸದ ಬಗ್ಗೆ ಬ್ಯುಸಿಯಾಗಿದ್ದೇನೆ ಎಂದು ತೋರಿಕೊ ತೋರಿಸಿಕೊಂಡಿದ್ದರು. ಹಾಗೂ ಯಾವಾಗಲೂ ಬ್ಯುಸಿಯಾಗೇ ಇದ್ದರೆ ನಮಗೆ ಯಾವ ಆಲೋಚನೆಗಳು ಬರುವುದಿಲ್ಲ ಎಂದು ಕೂಡ ಫೋಟೋವನ್ನು ಹಂಚಿಕೊಂಡಿದ್ದರು. ಸ್ವಲ್ಪ ದಿನಗಳ ನಂತರ ಅವರು ಮತ್ತು ಅವರ ಮಗಳ ಖುಷಿ ಅವರ ಜೊತೆಗೆ ಮಂತ್ರಾಲಯ ದೇವಾಲಯಕ್ಕೂ ಕೂಡ ಹೋಗಿ ಬಂದಿದ್ದರು. ಎಲ್ಲ ದೇವಾಲಯಗಳನ್ನು ತಿರುಗಿ ಹರಕೆಯನ್ನು ತೀರಿಸಿಕೊಂಡು ಬರುತ್ತಾ ಇರುವ ಪವಿತ್ರ ಗೌಡರವರು ಇತ್ತೀಚಿನ ದಿನಗಳಲ್ಲಿ ಬಿಸ್ನೆಸ್ನ ಬಿಸ್ನೆಸ್ನ ಪ್ರಕಾರ ಅವರು ಕೂಡ ಬ್ಯುಸಿಯಾಗಿದ್ದಾರೆ. ಹಾಗಾಗಿ ಒಂದು ವರ್ಷಗಳ ನಂತರ ಇವನ್ನೆಲ್ಲ ನೆನೆದುಕೊಂಡ ಪವಿತ್ರ ಗೌಡರವರು ಹೀಗೆ ಇರೋಣ, ನಮಗೆ ಯಾರ ಸಹವಾಸವೂ ಬೇಡ, ಹೀಗೆ ಚೆನ್ನಾಗಿರೋಣ, ನಮಗೆ ನಮ್ಮ ಮಕ್ಕಳೇ ಸಾಕು ಎಂದು ಅಂದುಕೊಂಡಿದ್ದಾರೆ. ದೇವಾಲಯಕ್ಕೆ ಹೋಗಿ ಹಣ್ಣು ಕಾಯಿ ಮಾಡಿಸಿಕೊಂಡು ಬಂದಿದ್ದಾರೆ. ಇದೇ ವಿಷಯವಾಗಿ ವಿಜಯಲಕ್ಷ್ಮಿ ಅವರಿಗೆ ತುಂಬ ಸಂತೋಷವಾಗಿದೆ. ಹೀಗೆ ದೂರವಿರಲಿ ಇವರೆಲ್ಲರೂ, ಹೀಗೆ ಚೆನ್ನಾಗಿರೋಣ ಎಂದು ಅಂದುಕೊಂಡಿದ್ದಾರೆ. ಹಾಗಾಗಿ ಪವಿತ್ರ ಗೌಡರವರು ಹೀಗೆ ತುಂಬ ದೂರದಲ್ಲಿ ಇದ್ದರೆ ತುಂಬ ಸಂತೋಷ. ಸುಬ್ಬಿಗೆ ಈಗ ಬುದ್ಧಿ ಬಂದಿದೆ ಎಂದು ತಿಳಿತು ತಿಳಿಯುತ್ತದೆ. ಈ ಚಾನಲ್ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ.